ಬಿಜೆಪಿ ಪಕ್ಷದಿಂದ ನಾಮಪತ್ರ ಸಲ್ಲಿಸಿದ ಸೂರ್ಯಪ್ರಕಾಶ್ ಬಿಜೆಪಿ ಮುಖಂಡ ಗೋಪಿ ನೇತೃತ್ವದಲ್ಲಿ ನಾಮಪತ್ರ ಸಲ್ಲಿಕೆ ಡಿಸೆಂಬರ್ ಇಪ್ಪತ್ತೇಳು ರಂದು ನಡೆಯಲಿರುವ ನಗರಸಭಾ ಸ್ಥಾನಕ್ಕೆ ಚುನಾವಣೆ ಚಿಂತಾಮಣಿ ಇದೇ ತಿಂಗಳ ಇಪ್ಪತ್ತೇಳು ರಂದು ನಗರದ ವಾರ್ಡ್ ನಂಬರ್ ಹದಿನೆಂಟು ರ ನಗರಸಭಾ ಸದಸ್ಯ ಸ್ಥಾನ ಖಾಲಿಯಾಗಿ ಆ ಸ್ಥಾನಕ್ಕೆ ಉಪ ಚುನಾವಣೆ ನಡೆಯಲಿದ್ದು ಶುಕ್ರವಾರ ದಿನದಂದು ನಾಮಪತ್ರ ಸಲ್ಲಿಕೆಗೆ ಅಂತಿಮ ದಿನವಾಗಿತ್ತು ಬಿಜೆಪಿ ಪಕ್ಷದಿಂದ ಸೂರ್ಯಪ್ರಕಾಶ್ ರವರು ಬಿಜೆಪಿ ಪಕ್ಷದ ಮುಖಂಡರಾದ ಜಿಎನ್ ವೇಣುಗೋಪಾಲರವರ ನೇತೃತ್ವದಲ್ಲಿ ಬಂದು ಚುನಾವಣಾ ಅಧಿಕಾರಿಯಾದ ಸವಿತಾ ರವರಿಗೆ ತಮ್ಮ ನಾಮಪತ್ರವನ್ನು ಸಲ್ಲಿಸಿದರು ನಂತರ ಮಾತನಾಡಿದ ಅವರು ವಾರ್ಡಿನಲ್ಲಿ ಜನಬೆಂಬಲ ಉತ್ತಮವಾಗಿದ್ದು ನನ್ನ ಗೆಲುವು ಖಚಿತ ಎಂದು ಭವಿಷ್ಯ ನುಡಿದರು ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಮುಖಂಡರುಗಳು ಹಾಗೂ ಕಾರ್ಯಕರ್ತರು ಅಪಾರ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು ಆಗಿದೆ ನಾಮಿನೇಷನ್ ಹಾಕಿದ್ದೀವಿ ನಾಳೆ ರಿಟರ್ನ್ ಡೇಟ್ ಅದು ಇನ್ನು ಅಲ್ಲಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿ ಗೆಲ್ಲಬೇಕು ಅನ್ನೋಕೆ ಗೆಲ್ಲಬೇಕು ಅನ್ನೋ ಪ್ರಯತ್ನ ಮೂರು ಸಾರಿ ನಾನು ಚುನಾವಣೆಗೆ ನಿಂತಿದ್ದೀನಿ ಮೂರು ಸಾರಿನೂ ಸೋತಿ ಈ ಸಾರಿ ಪ್ರಯತ್ನ ಮಾಡಲು ಗೆ ಗೆದ್ದು ಬರಬೇಕು ಅಂತ ನಮ್ಮ ಆಸೆ ಇಲ್ಲಿಂದ ಎಮ್ ಎಲ್ ಎವ್ರಿಗೂ ಇದೇ ಇದರಲ್ಲಿ ಇರಬೇಕು ಅಂತ ನಮ್ಮ ಆಸೆ ಜನರ ಬೆಂಬಲ ಇದೆ ಅಂತಲೇ ಯಾರೂ ಹಾಕೋದು ಬಟ್ ಅದ್ರ ದೇವ್ರ ದೇಶ ಜನ ಆಶೀರ್ವಾದ ಹದಿನೆಂಟನೇ ವರ್ಷ ಚುನಾವಣೆಯಲ್ಲಿ ನಮ್ಮ ಬಿ ಜೆ ಪಿ ಅಭ್ಯರ್ಥಿ ಆದಂಥ ಪ್ರಕಾಶಣ್ಣವ್ರನ್ನ ಅನುಭವಿಸ್ತು ಜನಗಳಿಗೆ ಯಾವತ್ತು ಜನಗಳ ಜೊತೆಗಿದ್ದು ಜನಗಳ ಕೆಲಸ ಇದ್ದು ಅವರು ನಾಟ್ ಪರ್ಸೆಂಟ್ ಆಗುವಂಥ ಅಲ್ಲ ಆದ್ದರಿಂದ ಇವತ್ತು ಜನ ಓಟ್ ಹಾಕಿ ಗೆಲ್ಲಿಸ್ತಾರೆ ಇವತ್ತು ಎಲ್ಲ ಸಮುದಾಯಗಳೂ ನಮ್ಮ ಪ್ರಕಾಶಣ್ಣವರು ಕೈ ಹಿಡಿತದೆ ಅಂತ ಅಂತೇಳ್ಬಿಟ್ಟು ನಾವು ಜಾಸ್ತಿ ಮಂದಿ ಟೆಂಡೆನ್ ಕೊಟ್ಟಿದ್ದೇವೆ